ಅವಾಗ ತೆನಾಲಿ ರಾಮಕೃಷ್ಣ ಹೇಳ್ತಾನ, ತಾಯಿ ಅದು ಕೊಡ ಇದನ್ನ ಕೊಡಾಕತ್ತೆ ಇದನ್ನ ಕೊಡಾಕತ್ತೆ, ನಾವು ನಿನ್ನ ಪ್ರಶ್ನೆ ಕೇಳ್ತಾನಂತಾನ. ಏನು ನಿನಗ ಹತ್ತು ತಲೆ ಅದಾವ, ಎರಡ ಕೈ ಅದಾವ, ನೆಗಡಿ ಬಂದ್ರ ಯಾರ ತಲೆ ಸುಂಬಳ ಒರೆಸೋತಿ ಅಂತಂದ್ರ ಅವನು ಹಾಸ್ಯ ಕಲಾ. ರಾಜರಾಜೇಶ್ವರಿಯ ಕೇಳೈ ರಾಜಿಸಿತು ಮಹಾವಿದ್ಯನಾಮವು ರಾಜರಾಜೇಶ್ವರಿಯೇ ತಾ ನಿಜ ಬ್ರಹ್ಮ ನಿಜ ವಸ್ತು. ರಾಜ ಸರ್ವಕ್ಕೆ ಸರ್ವಲೋಕಕ್ಕೆ ರಾಜ ಹರಿ ರುದ್ರಾದಿಗಳಿಗೆಯು ರಾಜವೆನಿಸಿತು ರಾಜರಾಜೇಶ್ವರಿಯ ನಾಮೆಂದ. ಇಷ್ಟೆಲ್ಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳನ್ನು ಸೃಷ್ಟಿ ಮಾಡಿದ್ಲು, ಕೋಟ್ಯಾನು ಕೋಟಿ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ್ಲು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ್ಲು. ಸೃಷ್ಟಿ ಮಾಡಿ ದೇವಿ ಅಷ್ಟೇ ಬಿಡಲಿಲ್ಲ, ನಮ್ಮ ಮೂರು ಮಂದಿಯನ್ನು ಸೃಷ್ಟಿ ಮಾಡಿ ಹೋಗೋದು ಹಾದು. ಯಾರು ಮೂರು ಮಂದಿ? ಬ್ರಹ್ಮ, ವಿಷ್ಣು, ಮಹೇಶ್ವರ. ನಮ್ಮನ್ನ ಸೃಷ್ಟಿ ಮಾಡಿದ್ಲು. ಸೃಷ್ಟಿ ಮಾಡಿ ಮಾಯೆಗೆ ಹೋಗ್ಬಿಟ್ಲು ದೇವಿ. ನಾವು ತಾಯಿಗಾಗಿ ಹಂಬಲಿಸ್ತಾ ಇದ್ದೀವಿ, ಹುಡುಕಾಡ್ತಾ ಇದ್ದೀವಿ, ಬ್ರಹ್ಮಾಂಡಗಳನ್ನು ತಿರುಗಿದೀವಿ, ಒಂದಿಷ್ಟು ಇಂಚು ಜಾಗ ಬಿಡ್ಲಾರ್ದೆಲ್ಲ ನಮ್ಮ ತಾಯಿಯಲ್ಲಿ ಹೋಗ್ಯಾಳ, ತಾಯಿಯಲ್ಲಿ ಹೋಗ್ಯಾಳ ಅಂತ ತಿಳ್ಕೊಂಡು ಹುಡುಕಾಡ ಹತ್ತಿದೀವಿ. ಎಲ್ಲಿ ತಾಯಿ ಸಿಗಲೇ ಇಲ್ಲ. ಹೌದಿಲ್ರಿ? ಅವ ಮನ್ಯಾಗ ಮಕ್ಕಳಿದ್ದು ಅಂದ್ರೆ ಅವ್ವ ಅಪ್ಪ ಕಾಣ್ಲಿಕ್ಕೆ ಹೆಂಗ್ ಮಾಡ್ತಾರೆ? ಎಲ್ಲಿ ಹೋಗ್ಯಾಳ ನಮ್ಮವ್ವ, ಎಲ್ಲಿ ಹೋಗ್ಯಾಳ ನಮ್ಮಪ್ಪ ಅಂತ ಕೇಳ್ತಿರ್ತಾರೆ. ಮಕ್ಕಳಿಗೆ ತಾಯಿ ತಂದೆ ಅಂತಂದ್ರ ಹೆಚ್ಚಿನ. ಹಂಗ ತ್ರಿಮೂರ್ತಿಗಳು ಕೂಡ ತಾಯಿ ಅವರನ್ನ ಹಡೆದು ಹುಟ್ಟಿಸಿ ಏನಪ್ಪಾ ಅಂತ ಕೇಳಿದ್ರೆ ಮಾಯಾಗಿ ಹೋಗ್ಬಿಟ್ಲು. ತ್ರಿಮೂರ್ತಿಗಳೆಲ್ಲ ತಾಯಿಗಾಗಿ ಹುಡುಕಾಡ್ತಾ ಇದ್ರು. ಎಲ್ಲಿ ಹುಡುಕಾಡಿದ್ರು ತಾಯಿ ಸಿಗಲಿಲ್ಲ. ಒಂದು ಸ್ಥಳದಲ್ಲಿ ಕೂತು ಅಳ್ಕೋತ ಕೂತ್ರು. ತಾಯಿ, ನಾವೇನು ಪಾಪ ಮಾಡಿದ್ಯೋ ತಿಳ್ಕೊಂಡು ನಮ್ಮನ್ನ ಹಡೆದು ಇಲ್ಲಿ ಹುಟ್ಟಿಸಿ ಪರದೇಶಿ ಮಾಡಿ ಹೋದಿ. ನಿನಗಾಗಿ ಹುಡುಕಲಾರದ ಸ್ಥಳ ಇಲ್ಲ, ಹುಡುಕಲಾರದ ಜಾಗ ಇಲ್ಲ, ಎಲ್ಲ ಕಡೆ ಹುಡುಕಾಡಿದ್ವಿ ತಾಯಿ, ನೀ ಸಿಗಲೇ ಇಲ್ಲ. ನಾವು ಎಂತ ನತದೃಷ್ಟರು, ನಾವು ಪರದೇಶಿ ಆದೀವಿ ಅಂತ ತಿಳ್ಕೊಂಡು ಒಂದು ಸ್ಥಳದಲ್ಲಿ ಕೂತು ವಿಚಾರ ಮಾಡ್ತಾ ಅಳ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಈ ಆಕಾಶವಾಣಿ ಆಗ್ತೈತೆ. ಆಕಾಶವಾಣಿ ಆಗ್ತದ. ಹೇಳ್ತು ಆಕಾಶ, ನೋಡ್ರಿ ತ್ರಿಮೂರ್ತಿಗಳೇ, ನೀವು ತಾಯಿಯನ್ನು ಹೊರಗೆ ಎಷ್ಟು ಹುಡುಕಾಡಿದ್ರು ದೇವರು ಸಿಗುವುದಿಲ್ಲ.
ನೀವೊಂದು ಸ್ಥಳದೊಳಗೆ ಕೂತು ಪದ್ಮಾಸನವನ್ನ ಹಾಕಿ ತಾಯಿಯನ್ನ ನಿಮ್ಮ ಅಂತರಂಗದಲ್ಲಿ ಹುಡುಕ್ರಿ. ಬಹಿರ್ಮುಖವಾಗಿ ಹರಿಯತಕ್ಕಂಥ ವೃತ್ತಿಯನ್ನು ಅಂತರ್ಮುಖ ಮಾಡಿದಾಗ ನಿಮಗೇನಪ್ಪಾ ಅಂತ ಕೇಳಿದ್ರೆ ಪರಮ ಪರಮೇಶ್ವರಿಯ ದರ್ಶನ ಆಗ್ತತಿ. ಈಗೆಲ್ಲ ನಾವು ನೀವೆಲ್ಲ ಏನ್ ಮಾಡ್ಲಾತಿದ್ರಿ ತಾಯಿ? ಹೊರಗ ಹುಡುಕಾಡ್ಲಾತಿದ್ವಿ ನಾವು ದೇವರನ್ನ. ಕಾಶಿ ಒಳಗದಾನ, ಶ್ರೀಶೈಲದೊಳಗದಾನ, ಅಲ್ಲಿ ಅದಾನ, ಇಲ್ಲಿ ಅದಾನ ತಿಳ್ಕೊಂಡ ಹೊರಗ ಹುಡುಕಾಡ್ಲಾತಿದ್ವಿ. ಅದಕ್ಕೊಬ್ಬ ಮಹಾತ್ಮ ಹೇಳ್ತಾನೆ, ಪರಮಾತ್ಮ ಪರಮೇಶ್ವರಿ ಎಲ್ಲಿದ ಅಂತ ಕೇಳಿದ್ರ, ಪುಣ್ಯತೀರ್ಥ ಪುಣ್ಯ ಕ್ಷೇತ್ರಗಳಲ್ಲಿ ಮುಖಂಡನಿಲ್ಲ, ಭಕ್ತರ ಹೃದಯ ವಾಸನ. ಇರೇನು ನಾ ವೈಕುಂಠ ಲೋಕದೋಳು, ಇರೇನು ನಾ ರವಿಮಂಡಲದಿ ಕೇಳು, ಭಕ್ತರ ಭಕ್ತಿಯ ಹೃದಯದಲ್ಲಿ ವಾಸಿಸುವೆನು. ಪರಕಿಸುತ್ತ ನೀ ಎಲ್ಲ ಹುಡುಕುತ್ತ ಬರಲು, ದೇವಿ ಹೇಳ್ತಾನೆ ಪರಮಾತ್ಮ, ದೇವಿ ನಾ ಎಲ್ಲೆದನು ಅಂತ ತಿಳ್ಕೊಂಡು ನಾನು ಹುಡುಕಾಡ್ಕೋತ ಬಂದಿ ಅಂತಂದ್ರ, ಪರಕಿಸುತ್ತ ನೀ ಎಲ್ಲ ಹುಡುಕುತ್ತ ಬರಲು ನಾನು ನಾಮ ಘೋಷದ ಪರಮ ಮಂಗಳ ಧಾಮದಲ್ಲಿ ನಿಂತೇನು ಸಂತೋಷದಿ ಅಂತ ಹೇಳ್ತಾನೆ. ಎಲ್ಲರ ದೇವರ ಎಲ್ಲಿ ಆತನ ಗುಣಗಾನಗಳು ನಡೆದಾವ, ಎಲ್ಲಿ ಆತನ ಭಕ್ತಿ ನಡೆದ ಅಲ್ಲಿ ಪರಮಾತ್ಮನ ವಾಸಸ್ಥಾನ. ಹಾಗ ಆಕಾಶ ಹೇಳ್ತು ತ್ರಿಮೂರ್ತಿಗಳಿಗೆ ಉಪದೇಶ ಮಾಡ್ತಾರೆ, ನೀವು ಹೊರಗೆ ಹುಡುಕಾಡಬೇಡಪ್ಪ, ದೇವಿ ಸಿಗುದಿಲ್ಲ, ಒಂದು ಸ್ಥಳದೊಳಗೆ ಕೂತ ನೀವು ಅಂತರಂಗದಲ್ಲಿ ದೇವಿ ಚಿಂತನೆಯನ್ನ ಮಾಡ್ರಿ, ಅದಕ್ಕಾಗಿ ಕಣ್ಣೀರ ಸುರಿಸ್ರಿ ಆನಂದದಿಂದ. ಏನ್ರಿ ದೇವರಿಗಾಗಿ ಆನಂದದಿಂದ ಕಣ್ಣೀರು ಅಳುದು ಒಂದು ಯೋಗ ಅಂತ ಕರೀತಾರೆ ನಮಗೆ ನಮ್ಮ ಶಾಸ್ತ್ರದಲ್ಲಿ. ಎಲ್ಲಾ ಯೋಗಗಳು ದೇವರಿಗಾಗಿ ಅಳುದು ಒಂದು ಯೋಗವೇ. ಪರಮಾತ್ಮ ಪರಮೇಶ್ವರಿ ಜಲ್ದಿ ಒಲಿದ ಎದಕ್ಕಂತ ಕೇಳಿದ್ರ ಅಳುವಿಕೆಗಾಗಿ ಒಲಿತಾನ. ಯಾರು ಕಳ್ಳ ಕೊಟ್ಟ ಅಳ್ತಾರ ಆಕಿಗಾಗಿ ದೇವರ ಸಾಕ್ಷಾತ್ಕಾರ. ತೆನಾಲಿ ರಾಮಕೃಷ್ಣ ಅಂತಿದ್ದ, ಬಹಳ ಬಡತನ ಮನೆಯೊಳಗ, ದಿನನಿತ್ಯ ಕಾಡಿ ಹೋಗ್ತಿದ್ದ, ಕಟ್ಟಿಗೆ ಕಡ್ಕೊಂಡ್ ಬರ್ತಿದ್ದ. ಆ ಕಟ್ಟಿಗೆ ಮಾರ್ಕೊಂಡ, ಕಟ್ಟಿಗೆ ಮಾರಿ ಆ ಕಟ್ಟಿಗೆಯಿಂದ ಬಂದಿರತಕ್ಕಂಥ ದುಡ್ಡನ್ನ, ಆ ದುಡ್ಡಿನಿಂದ ಏನ್ ಸಂತಿ ಮಾಡ್ಕೊಂಡು ಬರ್ತಿದ್ದ, ಅವತ್ತು ಏನ್ ಉಣ್ತಿದ್ರು ಅಷ್ಟೇ. ಮತ್ತೊಂದು ಮತ್ತೊಂದು ಊಟ ಮಾಡ್ಬೇಕಂದ್ರ ಮನೆಯೊಳಗೆ ಕಾಳು ಕಡಿಮೆ ಇರ್ತಿದ್ದಿಲ್ಲ. ಅಂತ ಬಡತನ ಸ್ಥಿತಿಯಲ್ಲಿ ತೆನಾಲಿ ರಾಮಕೃಷ್ಣ ಸಂಸಾರ ನಡೆಸೋದು ಜಡ ಹಿಡಿತು. ಸಂಸಾರ ನಡೆಸೋದು ಜಡ ಹಿಡಿತು. ಒಂದು ದಿವಸ ಅಳ್ತಾ ಕೂತ, ಒಂದು ಕಾಡಿಗೆ ಕಟ್ಟಿಗೆ ಕಟ್ಕೊಂಡ್ ಬರ್ಬೇಕು ತಿಳ್ಕೊಂಡ ಅಳ್ಕೋತ ಹೋದ. ಏನಪ್ಪ ಇದು ಸಂಸಾರ, ಬಡತನ ಸಂಸಾರ, ಎಷ್ಟು ಕಷ್ಟ ಪಡಬೇಕು, ಎಷ್ಟು ಕಷ್ಟಪಟ್ಟರು ಈ ಸಂಸಾರದಲ್ಲಿ ನನ್ನ ಸುಖ ಸಿಗ್ತಾ ಇಲ್ಲ ಅಂತ ತಿಳ್ಕೊಂಡು ಅಳ್ತಾ ಅಳ್ತಾ ಎಲ್ಲಿ ಹೋದ ಅಂದ್ರೆ ಕಾಡಿಗೆ ಹೋಗ್ತಾ ಇದ್ದ ಕಟ್ಟಿಗೆ ಕಟ್ಕೊಂಡ್ ಬರ್ಲಿಕ್ಕೆ. ಅಲ್ಲೊಂದು ಹಳೀದೊಂದು ದೇವಿ ಮೂರ್ತಿ ಇತ್ತು, ಕಾಳಿಕಾ ದೇವಿ ಮೂರ್ತಿ. ಆ ಮೂರ್ತಿ ಮುಂದೆ ಕೂತ ಕುತ್ತ ದೇವಿಗಾಗಿ ಅಳ್ಳ ಹತ್ತ, ಅಳ್ಳಿಕ್ಕೆ ಪ್ರಾರಂಭ. ಏನು ತಾಯಿ ನನ್ನ ಜನ್ಮ ಯವ್ವ, ಎಲ್ಲರಿಗೂ ಏನೇನೋ ಕೊಟ್ಟಿದ್ದೆ, ನನ್ನ ಬಡತನ ಕೊಟ್ಟಿ, ನನ್ನ ಕಷ್ಟ ಕೊಟ್ಟಿ ಅಂತ ತಿಳ್ಕೊಂಡು ಅಳ್ಳ ಹತ್ತ. ಒಂದು ದಿವಸ ಅಳ್ಳಿಲ್ಲ, ಎರಡು ದಿವಸ ಅಳ್ಳಿಲ್ಲ, ಮೂರು ದಿವಸ ಅಲ್ಲೇ ಅಳ್ಕೋತ ಕೂತತ್ರ. ಅವೇನು ದೇವಿ ನಾಮಸ್ಮರಣೆ ಮಾಡಿಲ್ಲ, ಭಕ್ತಿ ಮಾಡಿಲ್ಲ, ಪೂಜೆ ಮಾಡಿಲ್ಲ, ಏನು ಮಾಡಿಲ್ಲ, ಕೇವಲ ಅಳ್ಕೋತ ಕೂತ. ಮೂರನೇ ದಿವಸಕ್ಕೆ ಕಾಳಿ ಮಾತೆ ಪ್ರತ್ಯಕ್ಷ ಆದ್ಲು. ಕಾಳಿ ಮಾತೆ ಪ್ರತ್ಯಕ್ಷ ಆದ್ಲು. ತೆನಾಲಿ ರಾಮಕೃಷ್ಣ ಹೇಳಪ್ಪ, ನಿನಗೇನು ಬೇಕು ಕೇಳು, ಕೊಡ್ಲಿಕ್ಕೆ ಬಂದೆ ನೋಡು. ನೋಡ್ರಿ, ಒಂದು ಕೈಯೊಳಗ ಪಾಯಸ ಹಿಡಿದುಕೊಂಡು ಬಂದಾಳ, ಒಂದು ಕೈಯೊಳಗ ಹಾಲ ಹಾಲಿನ ಬಟ್ಟಲವನ್ನ ಹಿಡಿದಾಳ. ತೆನಾಲಿ ರಾಮಕೃಷ್ಣ ಹೇಳ್ತಾಳ, ದೇವಿ ನೋಡು ರಾಮಕೃಷ್ಣ, ಇದು ಪಾಯಸ, ಇದನ್ನ ನೀವು ಒಂದು ಬೇಕು ತಗೊಂಡಿ ಅಂತ ಕೇಳಿದ್ರೆ ನಿನಗ್ ಸಂಪತ್ತಿನ ಕೊರತೆ ಇಲ್ಲ. ಏನ್ ಇದು ಬೇಕು? ಈಚೆ ಕಡೆ ಪಾತ್ರೆ ಒಳಗ ಹಾಲದವ, ಇದು ನಿನಗೆ ಜ್ಞಾನ ವೃದ್ಧಿ ಮಾಡ್ತೈತಿ, ಇದು ಬೇಕು. ಅವಾಗ ತೆನಾಲಿ ರಾಮಕೃಷ್ಣ ಹೇಳ್ತಾನ, ತಾಯಿ ಅದು ಕೊಡ, ಇದನ್ನ ಕೊಡಾಕತ್ತೆ, ಇದನ್ನ ಕೊಡಾಕತ್ತೆ, ನಾವು ನನ್ನ ಪ್ರಶ್ನೆ ಕೇಳ್ತಾನಂತ. ಏನು ನಿನಗ ಹತ್ತು ತಲೆ ಅದಾವ, ಎರಡ ಕೈ ಅದಾವ, ನೆಗಡಿ ಬಂದ್ರ ಯಾ ತಲೆ ಸುಂಬಳ ಒರೆಸೋತಿ ಅಂತಂದ್ರ ಅವನು ಹಾಸ್ಯ ಕಲಾ. ಹಾಗಾಗಿ ದೇವಿ ಆಶೀರ್ವಾದ ಮಾಡ್ತಾಳ, ನೀನು ಜಗತ್ತಿನೊಳಗೆ ವಿಕಟ ಕವಿ ಆಗು ಅಂತ ತಿಳ್ಕೊಂಡು. ಅಲ್ಲ, ಇದೊಂದು ಕೊಟ್ರೆ ಶ್ರೀಮಂತಿಗೆ ಬರ್ತಂತೈತಿ, ಇದೊಂದು ಕೊಟ್ರೆ ಜ್ಞಾನ ಬರ್ತಂತೈತಿ, ಒಂದ್ ತಗೊಂಡು ಒಂದೊಂದು ಕೊಟ್ಟು ಏನ್ ಮಾಡೋದು? ಕುಡಿದ್ರೆ ಎರಡು ಕುಡಿಕ ಹೋಗ್ಬಿಡು, ಮಾತನ್ನ ಅಳ್ಕೊಂತ ಕುಂಡ್ತಾನ ಅಂತಂದ್ರ ತಗೋರ್ಪ ಅಂತ ತಿಳ್ಕೊಂಡು ಎರಡನ್ನು ಕೊಟ್ಟು ಮುಂದ ಮಂತ್ರಿ ಸ್ಥಾನ ಸಿಗ್ತವನಿಗೆ ರಾಜನ ಅರಮನೆಯೊಳಗ ಶ್ರೀಮಂತನಾದ ವಿಕಟ ಕವಿಯಾದ ಜಾಣ್ಮೆಯಿಂದ ಮಂತ್ರಿ ಸ್ಥಾನವನ್ನ ಅಲಂಕರಿಸ್ತಾ ಇದ್ದ. ಹೀಗೆ ದೇವರ ಮುಂದೆ ಅಳುವುದು ಒಂದು ಯೋಗವೇ. ಹಾಗ ತ್ರಿಮೂರ್ತಿಗಳೆಲ್ಲ ಅಳ್ಕೋತ ಕೂತ್ರು. ಆಕಾಶ ಹೇಳ್ತು, ನೀವು ಎಷ್ಟೇ ಅತ್ರು ಎಷ್ಟೇ ಕರೆದ್ರು ದೇವಿ ಬರುವುದಿಲ್ಲ, ಒಂದು ಸ್ಥಳದೊಳಗೆ ಕೂತು ನೀವು ದೇವಿಗಾಗಿ ತಪಸ್ಸು ಮಾಡ್ರಿ ಅಂದಾಗ ಅವಾಗ ದೇವಿಗಾಗಿ ಒಂದು ಸ್ಥಳದಲ್ಲಿ ಕೂತು ತಪಸ್ಸನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ತಪಸ್ಸು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಈ ಸಾವಿರ ಸಾವಿರ ಯುಗಗಳು ಉರುಳ್ತಾವ. ಇರ್ಲಿ ಇರ್ಲಿ.
ನೋಡ್ರಿ, ಕೈ ನೋಡ್ರಿ ತಾಯಿ, ಹಂಗ ದೇವಿಯನ್ನ ಕುರಿತು ತಪಸ್ಸು ಮಾಡ್ತಾರ. ಹಗಲಿರುಳು ದೇವಿಯನ್ನು ಕುರಿತು ತಪಸ್ಸು ಮಾಡಿ ಕೊನೆಗೊಮ್ಮೆ ದೇವಿ ಪ್ರತ್ಯಕ್ಷ ಆಗ್ತಾಳೆ. ತಪಸ್ಸನ್ನು ಮಾಡ್ತಕ್ಕಂಥ ಸಂದರ್ಭದೊಳಗೆ ಕಣ್ಣು ತೆರೆದಿರ್ತಾರ, ದೇವಿ ನೋಡ್ತಿರ್ತಾರ, ದೇವಿ ಬಂದಿಲ್ಲ, ಮತ್ತೆ ತಪಸ್ಸು ಕೊಂಡರು, ಮತ್ತೆ ಅಳುವುದು ದೇವಿಗಾಗಿ. ಎಷ್ಟೋ ಯುಗಗಳ ಉರುಳಿ ಹೋದು ದೇವಿ ಬರಲೇ ಇಲ್ಲ. ಮತ್ತೆ ಎದ್ದು ಕರೆದು ಆಕಾಶ ನಮಗೆ ಸುಳ್ಳು ಹೇಳಿದ್ದೆ ತಿಳ್ಕೊಂಡು ಆಕಾಶದಲ್ಲಿ ಅಪವಾದಿತ್ರು, ಮತ್ತೆ ಅಳ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಕಾಶ ಹೇಳಿತು, ಇನ್ನೇನು ಬಹಳ ದಿನ ಇಲ್ಲ, ಇನ್ನು ತುಸುದಿಂದ ದೇವಿ ನೀವು ಸಾಕ್ಷಾತ್ಕಾರ ಆಕ್ಕಳ, ಇನ್ನೊಂದು ತುಸಿನ ತಪಸ್ಸು ಮಾಡ್ರಿ ಅಂತ ತಿಳ್ಕೊಂಡು ಆಕಾಶ ಹೇಳ್ತದ. ಮತ್ತೆ ತಪಸ್ಸನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಮುಂದೆ ನೋಡ್ರಿ, ದೇವಿ ಇನ್ನೇನು ಅವ್ರ ಸಾಕ್ಷಾತ್ಕಾರ ಆಗ್ಬೇಕಂತಕ್ಕಂಥ ಸಂದರ್ಭದೊಳಗೆ ಅವ್ರಿಗೆ ಶುಭ ಲಕ್ಷಣಗಳು ಕಂಡು ಬರ್ತಾವ, ಶುಭ ಚಿಹ್ನೆಗಳು. ಚಿಹ್ನೆಗಳು ಬಲಗಣ್ಣ ಹಾರ್ತತಿ, ಬಲಭುಜ ಹಾರ್ತತಿ. ಆತನಿಗೆ ಆನಂದದಿಂದ ಕಣ್ಣಾಗ ನೀರು ಬರ್ಲಾಕ ಪ್ರಾರಂಭ ಆಗ್ತಾವ ತ್ರಿಮೂರ್ತಿಗಳಿಗೆ. ಮುಂದೆ ಒಂದು ದಿವಸ ಯಾವಾಗ ಇವರ ತಪಸ್ಸಿನ ಶಕ್ತಿ ಪರಾಕಾಷ್ಠೆಯನ್ನು ತಲುಪಿದಾಗ, ಈ ತಪಸ್ಸಿನ ಶಕ್ತಿ ದೇವಿಗೆ ಹೋಗಿ ಮುಟ್ಟಿದಾಗ, ಅವಾಗ ದೇವಿ ಅರಿವಿಗೆ ಬಂದು ಜಗತ್ತ ಕೊಂಡಾಡ್ತದೆ ನನ್ನನ್ನ ದಯಾಮಯಿ ಕರುಣಾಮಯಿ ಅಂತ ತಿಳ್ಕೊಂಡು ನಾ ಎಂತ ಕಟಕಲು ಅಂತ ತನ್ನನ್ನೇ ತಾ ಬೇಕೋಲಿಕ್ಕೆ ಪ್ರಾರಂಭ ಮಾಡಿದ್ಲು ದೇವಿ. ಮಕ್ಕಳನ್ನ ಹುಟ್ಟಿಸಿ ಹೆಂಗ ಬದುಕಿದೋ ಹೆಂಗ ಜೋಪಾನ ಅದು ಅನ್ನೋದು ಆ ಕಡೆ ಲಕ್ಷ್ಯ ಕೊಡ್ಲಾರ್ದೆ ಈ ಕಡೆ ದೂರ ಬಂದು ಕೂತ್ನಲ್ಲ ನಾ ಎಂತ ಕಲ್ಲು ಹೃದಯದಕ್ಕೆ ಅಂತ ತಿಳ್ಕೊಂಡು ತನ್ನನ್ನೇ ತಾ ಬೇಕೋಲಿಕ್ಕೆ ಪ್ರಾರಂಭ ಮಾಡ್ತಾಳ ದೇವಿ. ಅವಾಗ ಇಚ್ಛೆ ಉಂಟಾಕತೈತಿ, ತನ್ನ ಮಕ್ಕಳನ್ನ ಕಾಣಬೇಕು ಅಂತ ತಿಳ್ಕೊಂಡು, ಕಾಣಬೇಕಂತ ತಿಳ್ಕೊಂಡು ಇಚ್ಛೆ ಉಂಟಾದಾಗ ದೇವಿ ಮಕ್ಕಳಿಗೆ ಭೇಟಿಯಾಗಿ ಬರ್ತಿರ್ತಾರೆ. ಹಿಂಗ ವರ್ಣನೆ ಮಾಡ್ಯಾರ ಇಲ್ಲಿ ಚಿದಾನಂದ ಅವಧೂತರು. ಯಾವಾಗ ಒಬ್ಬ ಪ್ರಧಾನಮಂತ್ರಿ ಬರಬೇಕಾಗಿತ್ತು ಅಂತಂದ್ರೆ ಒಂದು ಊರಿಗೆ, ಒಂದು ಹಳ್ಳಿಗೆ, ಒಂದು ಸಿಟಿಗೆರೆ ಅಲ್ಲಿ ಇರ್ತಕ್ಕಂಥ ಎಂ ಎಲ್ ಎಗಳು, ಎಂ ಪಿಗಳು, ಅಧಿಕಾರಿಗಳು, ಪೊಲೀಸರು ಎಷ್ಟು ಸರ್ಪಗಾವಲಾಗಿ ನಿಂತಿರ್ತಾರೆ. ಇವ ಸೈಡ್ ಯಾವ ಮಂದಿ ಬರ್ಲಾರ್ದಂಗ ಹೆಂಗ ಎಲ್ಲ ಎಂ ಎಲ್ ಎಗಳು, ಮಂತ್ರಿಗಳು, ಮಿನಿಸ್ಟರ್ಗಳು ನಿಂತಿರ್ತಾರೋ ಅದರಂತೆ ಈ ಬ್ರಹ್ಮಾಂಡಕ್ಕೆ ಇವರು ತ್ರಿಮೂರ್ತಿಗಳು ಇಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳದಾವ. ಒಂದೊಂದು ಬ್ರಹ್ಮಾಂಡಕ್ಕೆ ಮೂರು ಮಂದಿ ದೇವತೆಗಳದಾರ. ಅವ್ರು ಇವ್ರಿಗಿಂತಲೂ ಬಲಿಷ್ಠರದಾರ, ಹತ್ತತ್ತು ತಲೆಯ ಶಿವರದಾರ, ಏನ್ರಿ ಸಾವಿರ ಸಾವಿರ ತಲೆಯ ರುದ್ರರದಾರ, ಬೇರೆ ಬೇರೆ ಬ್ರಹ್ಮಾಂಡಕ್ಕೆ ಅದಾರ.
ಈ ಬ್ರಹ್ಮಾಂಡದ ವ್ಯವಹಾರ ಆ ಬ್ರಹ್ಮಾಂಡಕ್ಕೂ ಗೊತ್ತಿಲ್ಲ, ಆ ಬ್ರಹ್ಮಾಂಡ ವ್ಯವಹಾರ ಈ ಬ್ರಹ್ಮಾಂಡಕ್ಕೂ ಗೊತ್ತಾಗುದಿಲ್ಲ ಅಂತ ಚಿದಾನಂದ ಅವಧೂತರು ಬರೀತಾರೆ. ಹೆಂಗ ಮನಿಗಳು ನೆರೆ ಮನೆ ಇದ್ರು ಸಹಿತ ಈಚೆ ಕಡೆ ಮನೆಯಾಗಿನ ವ್ಯವಹಾರ ಈಚೆ ಕಡೆ ಮನೆಯಾಗ ಹೆಂಗ ಗೊತ್ತಾಗುದಿಲ್ಲನೋ ಹಂಗ ಮತ್ತೊಂದು ಬ್ರಹ್ಮಾಂಡದ ವ್ಯವಹಾರ ಇಲ್ಲಿ ತ್ರಿಮೂರ್ತಿಗಳು ಗೊತ್ತಾಗಲ್ಲ, ಇಲ್ಲಿ ವ್ಯವಹಾರ ಮತ್ತೊಂದು ತ್ರಿಮೂರ್ತಿಗಳಿಗೆ ಗೊತ್ತಾಗಂಗಿಲ್ಲ. ಎಷ್ಟು ಬ್ರಹ್ಮಾಂಡಗಳು ಅಷ್ಟು ಬ್ರಹ್ಮಾಂಡಕ್ಕೆ ಮೂರು ಮಂದಿ ದೇವತೆಗಳೇ ಅದಾರು ಅಂತ ಬರೀತಾರೆ ಚಿದಾನಂದ ಅವಧೂತರು. ಆ ಜಗದೊಡೆಗಳಾಗಿರ್ತಕ್ಕಂಥ ಸಮಸ್ತ ಎಲ್ಲಾ ದೇವಾನು ದೇವತೆಗಳಿಗೆ ರಾಜ ರಾಜೇಶ್ವರಿ ಆಗಿರ್ತಕ್ಕಂಥ ದೇವಿ ಆಕೆ ತನ್ನ ಮಕ್ಕಳ ಭೇಟಿಗೆ ಬರ್ತಕ್ಕಂಥ ಸಂದರ್ಭಗಳು ಎಲ್ಲರೂ ಸೈಡ್ ನಿಂತಿರ್ತಾರ. ದೇವತೆಗಳು ದೇವಿಗೆ ಉಗೆ ಉಗೆ ಅಂತ ನಾಮಘೋಷಣೆಯನ್ನು ಮಾಡ್ತಾ ಇರ್ತಾರ, ಹೂ ಪತ್ರೆಗಳನ್ನು ಏರಿಸ್ತಾ ಇರ್ತಾರೆ. ತಾಯಿ ಮಕ್ಕಳನ್ನ ಕಾಣಲಿಕ್ಕೆ ಎಷ್ಟು ಹಂಬಲದಿಂದ ಬರ್ತಾಳೋ ಅಂತ ಕೇಳಿದ್ರ ಮೈ ಎಲ್ಲ ಬೆವರ್ತೈತಿ, ಕೊಳ್ಳ ಹಾಕೊಂಡು ಒಡವೆಗಳೆಲ್ಲ ಹಿಂದೆ ಹಾರ್ಯಾರ ಹೋಗ್ತಿರ್ತಾವ, ಮತ್ತದ್ರ ಎಲ್ಲ ಶರಗ ನಿಮ್ ಗಚ್ಚಿ ಹಿಡ್ಕೊಂಡು ಮಕ್ಕಳ ಮಕ್ಕಳನ್ನ ಕಾಣಕ್ ಅಷ್ಟು ಹಂಬಲದಿಂದ ಬರ್ತಿರ್ತಾಳಂತ ದೇವಿ. ಹೆಂಗ ಆ ಕರುವನ್ನ ಕಾಣಲಿಕ್ಕೆ ಹೊಲಕ್ಕೆ ಹೋಗಿರ್ತಕ್ಕಂಥ ರೈತ ಒಬ್ಬ ದನ ತಗೊಂಡು ಹೋಗಿರ್ತಾರೆ ಮೇಸಲಾಕ ಆಕಳ ಕರ ಮನ್ಯಾಗ ಕಟ್ಟಿರ್ತಾರೋ, ಕರ ಅಂಬಾತ ಒದಿರ್ತು ಅಂತಂದ್ರ ಆ ಆಕಳ ರೈತರ ಕೈಯನ್ನು ಹೆಂಗ್ ಕಸ್ಕೊಂಡಂಗ ಮಾಡ್ಬೇಕು ನೋಡ್ರಿ. ಯಾವಾಗ ನನ್ನ ಮಕ್ಕಳು ಮಗನಿಗೆ ಭೇಟಿ ಆಗಲಿ, ಯಾವಾಗ ಅವ್ರು ಹಾಲು ಕುಡಿಸಲಿ, ಮೈ ನೆಕ್ಕಲಿ ಅಂತ ತಿಳ್ಕೊಂಡು ಹೆಂಗ ಆಕಳ ಹಂಬಲದಿಂದ ಬರ್ತಿರ್ತೈತೋ ಹಂಗ ತನ್ನ ಮಕ್ಕಳ ಭೇಟಿಗಾಗಿ ಪರಮೇಶ್ವರಿ ಓಡ್ತಾ ಬರ್ತಾ ಇದ್ಲು. ಇವರ ತಪಸ್ಸು ಮಾಡ್ತಕ್ಕಂಥ ಸ್ಥಳಕ್ಕೆ ಬಂದು ದೇವಿಯವರನ್ನ ಎಬ್ಬಿಸ್ತಾಳ. ಯಾವಾಗ ದೇವಿಯ ಸುಂದರವಾದ ಆ ಮೂರ್ತಿಯನ್ನು ನೋಡ್ತಾರೋ ಪರಬ್ರಹ್ಮವೇ ಒಂದು ಆಕಾರ ತಾಳಿ ಬಂದಂತೆ ಆ ದೇವಿಯನ್ನ ನೋಡ್ತಾರ, ಮತ್ತೆ ಮೂರ್ಛ ಹೋಗಿ ಬೀಳ್ತಾರ. ಬರ್ತಾರೆ ಚಿದಾನಂದ ಅವಧೂತರು, ಮೂರ್ಛ ಹೋಗಿ ಬೀಳ್ತಾರೆ. ಮತ್ತೆ ಧೈರ್ಯದಿಂದ ಎದ್ದು ದೇವಿಗೆ ನಮಸ್ಕಾರ ಮಾಡಿ, ತಾಯಿ ನಾವೇನು ಪಾಪ ಮಾಡಿದೀವಿ, ನಾವೇನು ತಪ್ಪು ಮಾಡಿದೀವೋ ತಿಳ್ಕೊಂಡು ನಮ್ಮನ್ನ ಇಲ್ಲಿ ಹಡೆದು ಹುಟ್ಟಿಸಿ ನಮ್ಮಿಂದ ಮಾಯಾಗಿ ಹಾದಿ, ದೂರ ಹಾದಿ, ನಮ್ಮನ್ನ ಪರದೇಶನಾಗಿ ಮಾಡಿ ಹಾದಿ. ತಾಯಿ ನಿನಗಾಗಿ ಹಗಲಿರುಳು ದೇಶ ಬ್ರಹ್ಮಾಂಡಗಳನ್ನು ತಿರುಗಾಡಿದ್ವಿ, ಎಲ್ಲೆಲ್ಲೇ ಹುಡುಕಾಡಿದ್ವಿ ತಾಯಿ, ನಿನ್ನ ದರ್ಶನ ಆಗ್ಲಿಲ್ಲ. ಇನ್ನು ನಮ್ಮ ಭಾಗ್ಯ ತಾಯಿ ನಿಮ್ಮ ದರ್ಶನ ಆಯಿತು. ತ್ರಿಮೂರ್ತಿಗಳು ದೇವಿಯನ್ನ ಹೊಗಳ್ತಾ ಇದ್ರು, ಕೊಂಡಾಡ್ತಾ ಇದ್ರು. ಇಷ್ಟು ಜನ ನಿಮ್ಮ ಬಿಟ್ಟಿಟ್ಟಿದ್ದು ಬಿಟ್ಟು ಏನಪ್ಪಾ ನಿಮ್ಮನ್ನ ಬಿಟ್ಟು ಇದ್ದಿದ್ದು ವೇದಗಳು ಹೇಳ್ತಾವ, ದಯಾಮಯಿ ಕರುಣಾಮಯಿ ಕರುಣೆ ಸಾಗರ ಅಂತ ವೇದಗಳ ಕೂಗಿ ಹೇಳ್ತಾವ. ನಾನು ದಯಾಮಯಿ ಅಲ್ಲ, ಕರುಣಾಮಯಿ ಅಲ್ಲ, ನನ್ನ ಹೃದಯ ಕಲ್ಲು ಹೃದಯ, ಕಟಕರ ಹೃದಯ ಅಂತ ತಿಳ್ಕೊಂಡು ತಾಯಿ ತನ್ನನ್ನೇ ತಾನು ಬೈಕೊಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಯಾಕ್ರೆ ಇಷ್ಟು ದಿನ ಮಕ್ಕಳನ್ನ ಹುಟ್ಟಿಸಿ ಅವು ಹೆಂಗ ಬೆಳೆದು, ಏನ್ ಉಂಡು, ಏನ್ ತಿಂದು, ಏನ್ ವ್ಯಾಪಾರ ಅದು ಒಂದು ನಾನು ನೋಡ್ಲಿಕ್ಕೆ ವಿಚಾರ ಮಾಡಲಿಲ್ಲ, ಮಕ್ಕಳ ಬಳಿಗೆ ನಾನು ಲಕ್ಷ್ಯ ಹಾಸಲಿಲ್ಲ, ಹೀಗಾಗಿ ನಾನು ಕಲ್ಲು ಹೃದಯದವಳು ಅಂತ ತಿಳ್ಕೊಂಡು ತನ್ನಂತ ಬೈಕೊಳ್ತಕ್ಕಂಥ ಸಂದರ್ಭ. ಅವಾಗ ದೇವಿ ಆಯ್ತಪ್ಪ, ಏನ್ ಆಗುದಾಗೈತಿ, ನಿಮ್ಗೆ ಏನ್ ವರ ಬೇಕು ಕೇಳಿ ಕೊಟ್ಟು ಹೋಗ್ತಾನ ಅಂತ ದೇವಿ ಹೇಳ್ತಾಳೆ.
ಅವಾಗ ಅವ್ರು ಅಂತಾರ, ತಾಯಿ ನೀ ಸಿಕ್ಕಿದ್ದೇ ಒಂದು ದೊಡ್ಡ ವರ, ನಿನ್ನ ದರ್ಶನ ಆಗಿದ್ದೇ ಒಂದು ದೊಡ್ಡ ವರ, ಇನ್ಯಾವ ನಮಗೆ ವರ ಬೇಕು? ನಿನ್ನನ್ನು ಬಿಟ್ಟು ವರಗಳನ್ನು ಬೇಡ್ತಕ್ಕಂಥವ್ರು ಮೂಢರು, ಅಜ್ಞಾನಿಗಳು, ಅವಿವೇಕಿಗಳು. ವಜ್ರದ ಹರಳವನ್ನು ಬಿಟ್ಟು ಕಾಜಿನ ಚೂರಿಗೆ ಆಸೆ ಪಡ್ತಕ್ಕಂಥವ್ರು ಅಜ್ಞಾನಿಗಳು, ಅವಿವೇಕಿಗಳು ತಿಳ್ಕೊಂಡು ಚಿದಾನಂದ ಅವಧೂತರು ಬರೀತಾರೆ. ವಜ್ರ ಸದೃಶವಾಗಿರ್ತಕ್ಕಂಥ ತಾಯಿ ನಿನ್ನ ದರ್ಶನ ಆದ ಮ್ಯಾಲ ಇನ್ಯಾವ ನನಗೆ ವರ ಬೇಕು? ಯಾವ ವರನೂ ಬೇಡ, ಏನು ಬೇಡ ತಾಯಿ, ಇನ್ ಮ್ಯಾಲ ನಮ್ಮನ್ನ ಬಿಟ್ಟು ಅಗಲ ಬೇಡ, ಅಗಲದೆ ಹೋಗಬೇಡ, ಅಗಲ ಬೇಡ ಅಂತ ತಿಳ್ಕೊಂಡು ಇದೇ ಒಂದು ದೊಡ್ಡ ವರ ಅಂತ ದೇವಿಗೆ ಬೇಡ್ಕೋತಾರ ತ್ರಿಮೂರ್ತಿಗಳು. ಈ ನಮ್ಮನ್ನ ಬಿಟ್ಟು ಹೋಗಬೇಡ. ಇಲ್ಲಪ್ಪ, ನನಗೆ ಇಲ್ಲಿ ಇರ್ಲಿಕ್ಕೆ ಬರುವುದಿಲ್ಲ, ನಾನು ಹೋಗ್ಬೇಕು ಹೋಗಬೇಕು. ಅದಕ್ಕಾಗಿ ನಿಮ್ಗೆ ವರ ಕೊಟ್ಟು ಹೋಗ್ಬೇಕು. ಏನ್ ವರ ಕೇಳ್ರಿ ಕೇಳ್ರಿ ಅಂದಾಗ, ನಮಗೇನು ವರ ಬೇಡ ತಾಯಿ, ನೀ ಸಿಕ್ಕಿದ್ದೆ ಒಂದು ದೊಡ್ಡ ವರ, ನಮಗೇನು ವರ ಬೇಡ ಅಂತ ಅವರು ತ್ರಿಮೂರ್ತಿಗಳಂತಾರ. ಅವಾಗ ದೇವಿ, ಇಲ್ಲ, ಈ ಬ್ರಹ್ಮಾಂಡಕ್ಕೆ ನೀವು ಒಡೆಯರಾಗ್ರಿ, ಯಜಮಾನರಾಗ್ರಿ, ಬ್ರಹ್ಮಾಂಡ ಹುಟ್ಟತಕ್ಕ ಹುಟ್ಟಿಸೋ ಜೀವಿಗಳನ್ನ ಬ್ರಹ್ಮಾಂಡಗಳನ್ನ ಹುಟ್ಟಿಸೋ ಕೆಲಸ ಮಾಡು, ವಿಷ್ಣು ಜೀವಿಗಳನ್ನ ಬ್ರಹ್ಮಾಂಡಗಳನ್ನ ಸಲುವಂತ ಕೆಲಸ ಮಾಡ್ಲಿ, ರುದ್ರ ಇದನ್ನ ಪ್ರಳಯ ಮಾಡ್ತಕ್ಕಂಥ ಕೆಲಸ ಮಾಡಿ ತಿಳ್ಕೊಂಡು ತ್ರಿಮೂರ್ತಿಗಳಿಗೆ ಈ ಕೆಲಸವನ್ನ ಕೊಟ್ಟು ತಾಯಿ ಅವ್ರಿಗೆ ಆಶೀರ್ವಾದ ಮಾಡ್ತಾಳ. ತಾಯಿ, ಇದು ಹುಟ್ಟಿಸೋದು ನಮಗೆ ಗೊತ್ತಿಲ್ಲ, ಸಲುವುದು ಗೊತ್ತಿಲ್ಲ, ಸಂಹಾರ ಮಾಡೋ ಕಾರ್ಯ ಗೊತ್ತಿಲ್ಲ, ಆ ಸಾಮರ್ಥ್ಯ ಶಕ್ತಿ ನಮ್ಮಲ್ಲಿ ಇಲ್ಲ ಅಂತ ತಿಳ್ಕೊಂಡು ದೇವಿ ಹೇಳ್ತಾರೆ ತ್ರಿಮೂರ್ತಿಗಳು. ಅವಾಗ ದೇವಿ ಹೇಳ್ತಾಳ, ಈ ಶಕ್ತಿ ನಿಮಗಿಲ್ಲಪ್ಪ, ನಾನೊಬ್ಬ ಯಾರು ಅದಕ್ಕೆ ನಿನ್ನ ನಿಮ್ಮ ಮುಖಾಂತರ ಮಾಡಕ್ಕೆಲ್ಲ ಕೆಲಸ ನಾನೇ, ಜಗತ್ತನ್ನು ಹುಟ್ಟಿಸುವಕ್ಕೆ ನಾನೇ, ಜೀವಿಗಳನ್ನು ಹುಟ್ಟಿಸುವಕ್ಕೆ ನಾನೇ, ಅವುಗಳನ್ನು ಸಲುವಕ್ಕೆ ನಾನೇ, ಸಂಹಾರದ ಕಾರ್ಯಗಳನ್ನು ಮಾಡುವಕ್ಕೆ ನಾನೇ. ಆದ್ರೆ ನೀವು ನೆಪ ಮಾತ್ರ ತ್ರಿ ತ್ರಿಮೂರ್ತಿಗಳು, ನಿಮ್ಮಲ್ಲಿ ನಮ್ಮಲ್ಲಿ ಭೇದ ಇಲ್ಲ. ಯಾರು ದೇವಿ ಮತ್ತು ದೇವನನ್ನ ಭೇದ, ಶಿವ ಬೇರೆ ಶಿವೇ ಬೇರೆ ಅಂತ ಭೇದ ಮಾಡ್ತಾರ, ಅವರ ಅವರವರ ನರಕ ಉಂಟು ಅಂತ ತಿಳ್ಕೊಂಡು ಚಿದಾನಂದ ಅವಧೂತರು ಹೇಳ್ತಾರೆ. ಹಾಗಾಗಿ ನಿಮ್ಗೆ ನನ್ನ ವಿನಃ ಶಕ್ತಿ ಇಲ್ಲ, ನಿಮ್ಗೆಲ್ಲ ಹುಟ್ಟಿಸೋದು ಬೆಳೆಸೋದು ಏನಪ್ಪಾ ಅಂತ ಸಲುವುದು ಶಕ್ತಿ ಬರಬೇಕಾದ್ರೆ ಅದು ನನ್ನಿಂದ ಕಾರಣ. ನಿಮ್ಮ ಪೂಜೆ ನನ್ನ ಪೂಜೆ, ಏನಪ್ಪ ನಿಮ್ಮ ಧ್ಯಾನವೇ ನನ್ನ ಧ್ಯಾನ ಅಂತ ತಿಳ್ಕೊಂಡು ಇಲ್ಲಿ ಹೇಳ್ತಾರ. ಹೆಂಗೆ ಹೇಳಿದಾರ ಅನ್ನೋದು ಒಂದು ಸ್ವಲ್ಪ ನಿಮ್ಗೆ ಓದ್ತು ನೋಡ್ರಿ. ಅರೆಯಿರೈ ದೇಹದ ವಿಚಾರವ ಮರೆಯಿರೈ ಜಾಗ್ರತ ಸುಸುಪ್ತಿಯ ತೊರೆಯಿರೈ ಆಲಸ್ಯ ಮದ ಮಂದತ್ವಗಳನ್ನೆಲ್ಲ ಕರೆಯಿರೈ ದೇವಿಯನು ಬಗೆ ಬಗೆ ಸುರಿಸಿರೈ ಆನಂದ ಬಾಷ್ಪವ ಬೆರೆಯಿರೈ ಮಹಾವಿದ್ಯದಲ್ಲಿ ನೀವೆಂದುದಾಕಾಶ. ಇಂತು ನವವಚನವನ್ನು ಕೇಳುತ್ತಲಂತು ಕುಳಿತವು ಅಲ್ಲೇ ಮನಸ್ಸಿನ ಚಿಂತೆಯಲ್ಲವ ಬಿಟ್ಟು ಪದ್ಮಾಸನವನಳವಡಿಸಿ ಮುಂದೆ ಹರಿಯುವ ಚಿತ್ತವೃತ್ತಿಯ ನಿಂತು ನಿಲ್ಲಿಸಿ ದೇವಿ ಪದರೋರಂತೆ ಭಜಿಸಿದೆ ವಾವು ಮೂವರು ಬಸವ ಕೇಳೆಂದ. ಮತ್ತೆ ಧೈರ್ಯದಿ ದೇವಿ ಅಂಗ್ರಿಯ ನೊತ್ತಿ ಚಿತ್ತದಿ ಪಿಡಿದು ವಾಯು ನೆತ್ತಿ ಕುಂಭಕದಲ್ಲಿ ನಾದೋಂಕಾರವಸ್ವರದ ಮೊತ್ತ ಕೇಳುತ್ತ ಕಳೆಯ ಬೆಳಕುಗಳೊತ್ತು ತಲೆ ಮೂರ್ತಿಯಲ್ಲಿ ನನಕ ಸುತ್ತಿ ಕೈ ಸೇರೆ ಇರಲು ಕೆಲ ದಿವಸಂತು ಕೇಳೆಂದ. ತೆರೆದೆವಾವು ಕಣ್ಣುಗಳ ದೇವಿಯು ಬರುತ್ತಿಯಾಳೋ ಎಂತೆಂದು ಕಾಣದೆ ಕರೆದೆವಾವು ಬಗೆ ಬಗೆಯ ನಾಮಾವಳಿಯ ಸ್ತುತಿಗಳಲ್ಲಿ ಮೆರೆದೆವಾವು ದೇಹಗಳ ಮತ್ತೆಯು ಹರೆದೆವಾವು ಸಂಶಯ ಮೂರ್ತಿಯ ಬೆರೆದೆವಾವಿ ತೆರೆದೆ ಎಲ ಬಸವೇಶ ಕೇಳೆಂದ. ಯಾಕೆ ಕಾಣಿಸೆ ಎಮ್ಮ ರಕ್ಷಿಸಲು ಯಾಕೆ ತೋರಿಸೆ ತನುವನೆಮ್ಮನು ಯಾಕೆ ಮರದಿಹೆ ಯಾಕೆ ಕೇಳಲಿ ಒಲ್ಲೆ ಮಾತೆಮ್ಮ. ಯಾಕೆ ಬರಲೊಲ್ಲೆ ಮಗೆ ಅಭಯವನ್ಯಾಕೆ ಈಯಲಿ ಒಲ್ಲೆ ಎಮ್ಮನು ಯಾಕೆ ಪುಟ್ಟಿಸಿದೆಂದು ಹಂಬಲಿಸಿದೇವು ನಾವೆಂದ. ಇಂತು ಬಹುಕಾಲದಲ್ಲಿ ದೇವಿಯನಂತು ಬಯಸುತ್ತಿರಲು ಬಲಗಣ್ಣಂತು ಹಾರಿತು ಬಲಭುಜವಲರಿಸ್ತು ಮೂವರಿಗೆ. ಚಿಂತೆ ಬಿಡಿಯಿಕೋ ದೇವಿ ಬಂದಳು ಎಂತೆನುತ ಆಕಾಶ ನುಡಿಯಲು ಅಂತರದಿ ನೆನೆದೆವು ಚಿದಾನಂದಾತ್ಮ ಗುರುವರನ. ಇಲ್ಲಿಗೆ ನಾವು ಒಂದನೇ ಅಧ್ಯಾಯ ಮತ್ತು ಎರಡನೇ ಅಧ್ಯಾಯ ಸಂಪೂರ್ಣ ಇವತ್ತಿನ ದಿವಸ ಎರಡು ಅಧ್ಯಾಯ ಮುಗಿಸಿದ್ವಿ.